Hello friends, I am Manjunath I G, your English trainer, would like to welcome you all in the
thirty-eighth session of A to Z Spoken English video series.
Well friends, in this today's video we are going to learn about modal verbs. ಇಂಗ್ಲೀಷ್ನಲ್ಲಿ can, could, may, might, will, shall, would, should, dare, used to, need, ought to ಮತ್ತು ಹ್ಯಾವ್ ಟುಗಳನ್ನು ಮಾಡೆಲ್ ವರ್ಬ್ಸ್ಗಳಂತಂದು ಕರೀತಾರೆ. ಸಾಕಷ್ಟು ಜನರಿಗೆ ಈ can ಎಲ್ಲಿ ಬಳಸಬೇಕು, could ಎಲ್ಲಿ ಬಳಸಬೇಕು, ಮೇನ ಹೇಗೆ ಯೂಸ್ ಮಾಡಬೇಕು, ಮೈಟನ್ನು ಹೇಗೆ ಬಳಸಬೇಕು, ಮಸ್ಟ್ ಮತ್ತು ಶುಡ್ಗಳ ನಡುವೆ ಡಿಫ್ರೆನ್ಸ್ ಏನು ಅಂತಂದು ಅನೇಕ ಪ್ರಶ್ನೆಗಳಿರ್ತವೆ ಮತ್ತು ಅನೇಕ ಕನ್ಫ್ಯೂಷನ್ಸ್ಗಳಿರ್ತವೆ. ಆದ್ದರಿಂದ ಇಂದಿನ ವಿಡಿಯೋದಲ್ಲಿ ಆ ಎಲ್ಲ ವಿಷಯಗಳ ಬಗ್ಗೆ ನಾನು ನಿಮಗೆ ಹಲವಾರು ಸೆಂಟೆನ್ಸ್ಗಳೊಂದಿಗೆ ಎಕ್ಸ್ಪ್ಲನೇಷನ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಇಂದಿನ ಸೆಷನನ್ನು ನಾವು ಕಲಿಯೋಕ್ಕಿಂತ ಮುಂಚೆ, ಇನ್ ಕೇಸ್ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಕನ್ನಡದ ಮೂಲಕ ಸುಲಭವಾಗಿ ಇಂಗ್ಲೀಷನ್ನು ಕಲಿಯಲು ಈ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳಿ ಮತ್ತು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. Well friends, so then let's begin today session. Friends, ಇಂಗ್ಲೀಷ್ನಲ್ಲಿ can, could, may, might, will, would, could, should, used to, dare ಮತ್ತು ನೀಡ್ ಇವುಗಳನ್ನು ನಾವು ಮಾಡೆಲ್ ವರ್ಬ್ಸ್ಗಳಂತ ಕರಿತೀವಿ. ಇವುಗಳಿಗೆ ಇನ್ನೊಂದು ಹೆಸರಿದೆ, ಆಕ್ಸುಲರಿ ವರ್ಬ್ಸ್ ಅಂತಂತಂದು ಹೇಳ್ತಾರೆ ಮತ್ತು ಕೆಲವೊಮ್ಮೆ ಇದನ್ನು ಹೆಲ್ಪಿಂಗ್ ವರ್ಬ್ಸ್ಗಳಂತಂತಂದು ಸಹ ಕರೀತಾರೆ. ಫ್ರೆಂಡ್ಸ್, ನಾವು ಟೆನ್ಸಸ್ಗಳನ್ನು ಬಳಸಿಕೊಂಡು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇಂಗ್ಲೀಷನ್ನು ಮಾತನಾಡ್ಬೋದು. ಆದರೆ ಉಳಿದಂಥ ತರ್ಟಿ ಪರ್ಸೆಂಟ್ ಇಂಗ್ಲೀಷ್ನಲ್ಲಿ ನಾವು ಚೆನ್ನಾಗಿ ಮಾತನಾಡಬೇಕು ಅಂತಂದರೆ ಈ ಮಾಡೆಲ್ ವರ್ಬ್ಸ್ಗಳ ಬಳಕೆ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾದರೆ ಈಗ ಇವುಗಳನ್ನು ಈಗ ಒಂದೊಂದಾಗಿ ನಾವು ನೋಡೋಣ. ವೆಲ್ ಫ್ರೆಂಡ್ಸ್, ಸೊ ಈಗ ಫಸ್ಟ್ ನೋಡಿ can. Can ಅಂತಂತಂದ್ರೆ ಏನು? ಕನ್ನಡದಲ್ಲಿ ಬಲ್ಲೇನು ಅಂತಂದು ಆಗತ್ತೆ. ಸೊ ಬಲ್ಲೇನು ಅಂತಂತಂದ್ರೆ ಏನು? ಇದರರ್ಥ ನಮಗೆ ಅದು ಮಾಡ್ಲಿಕ್ಕೆ ಬರುತ್ತೆ, ಇದು ಮಾಡ್ಲಿಕ್ಕೆ ಬರುತ್ತೆ, ನಾನು ಇದರಲ್ಲಿ ನಿಪುಣನಿದ್ದೀನಿ, ನನಗೆ ಇದನ್ನು ಮಾಡ್ಲಿಕ್ಕೆ ಆಗಲ್ಲ ಅಂತಂದು ಏನು ಹೇಳ್ತಾ ಇರ್ತೀವಿ, ಆ ಸೆಂಟೆನ್ಸ್ಗಳನ್ನ ನಾವು ಇಂಗ್ಲೀಷ್ನಲ್ಲಿ ಮಾತನಾಡುವಾಗ ಅದಕ್ಕೆ ನಾವೇನಂತೀವಿ, ಎಬಿಲಿಟಿ ಅಂತಂದು ಕರಿತೀವಿ. ಅಂದರೆ ನಮ್ಮ ಸಾಮರ್ಥ್ಯವನ್ನು ನಾವೇನು ವ್ಯಕ್ತಪಡಿಸ್ತಾ ಇರ್ತೀವಿ, ಆ ಸಾಮರ್ಥ್ಯವನ್ನು ವ್ಯಕ್ತಪಡಿಸ್ಬೇಕಾದಾಗ ಕ್ಯಾನನ್ನು ನಾವು ಬಳಸಬೇಕು. ಓಕೆ, ಈಗ ನೋಡಿ, I can speak English ಅಂದರೆ ನನಗೆ ಇಂಗ್ಲೀಷ್ ಮಾತನಾಡಲು ಬರುತ್ತದೆ. It means I have got a ability to speak in English, ನನಗೆ ಆ ಸಾಮರ್ಥ್ಯ ಇದೆ. ಓಕೆ, I can swim ಅಂದ್ರೇನು? ನನಗೆ ಈಜ್ಲಿಕ್ಕೆ ಬರುತ್ತೆ, ನಾನು ಈಜಬಲ್ಲೇನು. Yes, I can teach English, ನಾನು ಇಂಗ್ಲೀಷನ್ನು ಕಲಿಸಬಲ್ಲೇನು. Next, she can play flute ಅಂದರೆ ಆಕೆ ಕೊಳಲು ನುಡಿಸಬಲ್ಲಳು, ಅಂದರೆ ಆಕೆಗೆ ಕೊಳಲು ನುಡಿಸಲಿಕ್ಕೆ ಬರುತ್ತೆ. ಈ ರೀತಿ ನನಗೆ ಅದನ್ನು ಮಾಡ್ಲಿಕ್ಕೆ ಬರುತ್ತೆ, ಇದನ್ನು ಮಾಡ್ಲಿಕ್ಕೆ ಬರುತ್ತೆ, ಆ, ನನ್ನಲ್ಲಿ ಈ ಸಾಮರ್ಥ್ಯ ಇದೆ ಅಂತಂದು ಹೇಳಬೇಕಾದಾಗ ನಾವು ಕ್ಯಾನನ್ನು ಬಳಸ್ತೀವಿ. ನೆಕ್ಸ್ಟ್ ನೋಡಿ, my father can speak five languages ಅಂದರೆ ನನ್ನ ತಂದೆ ಐದು ಭಾಷೆ ಮಾತನಾಡಬಲ್ಲರು. ಐದು ಭಾಷೆಗಳಲ್ಲಿ ನಮ್ಮ ತಂದೆ ಮಾತನಾಡಬಲ್ಲರು. Next, I can't drive car ಅಂದ್ರೇನು? ನನಗೆ ಕಾರು ಹೊಡೆಯಲು ಬರುವುದಿಲ್ಲ. ಹೀಗೆ ನನಗೆ ಏನು ಮಾಡ್ಲಿಕ್ಕೆ ಬರುತ್ತೆ, ಏನು ಮಾಡ್ಲಿಕ್ಕೆ ಬರಲ್ಲ ಅಂತ ಅನ್ನೋದನ್ನು ನಾವು ಇಂಗ್ಲೀಷಲ್ಲಿ ಮಾತನಾಡುವಾಗ ಕ್ಯಾನನ್ನು ಬಳಸಿಕೊಂಡು ನಾವು ಮಾತಾಡ್ಬೋದು. ಈಗ ಕೆಲವು ಸೆಂಟೆನ್ಸ್ಗಳನ್ನ ಟ್ರೈ ಮಾಡಿ. ಆ, ನನಗೆ ಗುಡ್ಡವನ್ನು ಹತ್ತಲಿಕ್ಕೆ ಬರುತ್ತೆ. I can climb the hill. ನನಗೆ ಬೈಕ್ ಓಡಿಸಲು ಬರುತ್ತೆ. I can ride a bike. ನನಗೆ ಮರಾಠಿ ಮಾತನಾಡಲು ಬರೋದಿಲ್ಲ. I can not speak Marathi. ಅವಳಿಗೆ ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತನಾಡಲು ಬರುತ್ತದೆ. She can speak English very well. I can't swim in well. ನನಗೆ ಬಾವಿಯಲ್ಲಿ ಈಜಲು ಬರುವುದಿಲ್ಲ. I can not speak Hindi. ನನಗೆ ಹಿಂದಿ ಮಾತನಾಡಲು ಬರುವುದಿಲ್ಲ. ಹೀಗೆ ಯಾವುದು ಬರುತ್ತೆ, ಯಾವುದು ಬರಲ್ಲ ಅಂತ ಅನ್ನೋದನ್ನು ಹೇಳಬೇಕಾದಾಗ ನಾವು ಕ್ಯಾನನ್ನು ಹಚ್ಕೊಂಡು ಇಂಗ್ಲೀಷಲ್ಲಿ ಮಾತನಾಡ್ಬೋದು. ಓಕೆ ಫ್ರೆಂಡ್ಸ್, ಈಗ ನಾನಿಲ್ಲಿ ಕೆಲವು ಎಕ್ಸಾಂಪಲ್ಸ್ಗಳು ನಿಮ್ಗೆ ಕೊಡ್ತಾ ಇದ್ದೀನಿ. ಇದೇ ರೀತಿ ನೀವು ಬೇರೆ ಬೇರೆ ಎಕ್ಸಾಂಪಲ್ಸ್ಗಳನ್ನ ತೊಗೊಂಡು ಇವುಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಜಸ್ಟ್ ನೀವು ಕೇವಲ ಪಾಸಿಟಿವ್ ಸೆಂಟೆನ್ಸ್ ಒಂದೇ ಮಾಡಬಾರ್ದು, ಇದರಲ್ಲೇ negative sentence, affirmative question, negative question, W H ಕ್ವಶನ್ಸ್ಗಳನ್ನು ಸಹ ಮಾಡ್ಬೋದು. ಈಗ ನೋಡಿ, I can speak English, ಈ ಸೆಂಟೆನ್ಸ್ ನನಗೆ ಇಂಗ್ಲೀಷ್ ಮಾತನಾಡಲು ಬರುತ್ತದೆ. ಈಗ ಇದನ್ನು ನೆಗೆಟಿವ್ ಮಾಡಬೇಕಾದಾಗ I can't speak English ಅಂದರೆ ಕ್ಯಾನಿಗೆ ನಾಟ್ ಹಚ್ಚಬೇಕು. ಈಗ ಇದನ್ನೇ ಪ್ರಶ್ನೆ ಮಾಡಬೇಕಾದ್ರೆ ನನಗೆ ಇಂಗ್ಲೀಷ್ ಮಾತನಾಡಲು ಬರುತ್ತದೆಯೇ? Can I speak English? ನನಗೆ ಇಂಗ್ಲೀಷ್ ಮಾತನಾಡಲು ಬರುವುದಿಲ್ಲವೇ? Can I not speak English? ಇದನ್ನ ಕಾಂಟ್ I speak English ಅಂತಂದು ಹೇಳ್ಬೋದು ನೀವು. Next, what can I speak ಅಂದರೆ ನಾನು ಏನು ಮಾತನಾಡಬಲ್ಲೆನು, ಅಥವಾ which language can I speak, ನಾನು ಯಾವ ಭಾಷೆನ ಮಾತನಾಡಬಲ್ಲೆನು. ಈ ರೀತಿ ನೀವು ಒಂದು ಸೆಂಟೆನ್ಸನ್ನು positive sentence, negative sentence, affirmative question, negative question ಮತ್ತು ಡಬ್ಲ್ಯೂ ಎಚ್ ಕ್ವಶನ್ ಎಲ್ಲದರಲ್ಲೂ ನೀವು ಮಾಡ್ಬೋದು. ಓಕೆ, ಸೊ ನೆಕ್ಸ್ಟು you ಅಲ್ಲಿಯೂ ಸಹ ಪ್ರಾಕ್ಟೀಸ್ ಮಾಡ್ಬೋದು ನೀವು. ಓಕೆ, ಈಗ for example, you can write English, you can't write English, can you write English, can't you write English, what can you write. Next, he can drive car, he can't drive car, can he drive car, can he not drive car, what can he drive. So ಈ ರೀತಿ ನೀವು ಐದು ಸೆಂಟೆನ್ಸ್ಗಳಲ್ಲಿ ನೀವು ಕನ್ವರ್ಟ್ ಮಾಡಿಬಿಟ್ಟು ಹೆಚ್ಚು ಹೆಚ್ಚು ವಾಕ್ಯಗಳನ್ನ ತೆಗೆದುಕೊಂಡು ನೀವು ಪ್ರಾಕ್ಟೀಸ್ ಮಾಡಿದಾಗ ನೀವು ಇನ್ನೂ ಹೆಚ್ಚು ಈ ಮಾಡೆಲ್ ವರ್ಬ್ಸ್ಗಳಲ್ಲಿ ನೀವು ಮಾತಾಡಲಿಕ್ಕೆ ಪರ್ಫೆಕ್ಟ್ ಆಗ್ತೀರಿ. Okay friends, so first issue ಏನಾಗಾದರೆ ಎಬಿಲಿಟಿನ ವ್ಯಕ್ತಪಡಿಸಬೇಕಾದ್ರೆ ಈಗ ನೆಕ್ಸ್ಟ್ ಇನ್ನೂ ಒಂದಿದೆ, ಅದನ್ನ ನೋಡೋಣ. ಎಸ್ ಫ್ರೆಂಡ್ಸ್, ಈಗ ಸೆಕೆಂಡ್ ಬಂದುಬಿಟ್ಟು ಇದನ್ನು ಪರ್ಮಿಷನನ್ನು ಕೇಳಲಿಕ್ಕೆ ಮತ್ತು ಪರ್ಮಿಷನ್ನ ಕೊಡಲಿಕ್ಕೂ ಸಹ ನಾವು ಯೂಸ್ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನೋಡಿ, can I go now ಅಂತಂದರೆ ನಾನು ಈಗ ಹೋಗಬಹುದೇ?
Can I park my car here? ಅಂದರೆ ನಾನು ನನ್ನ ಕಾರನ್ನು ಇಲ್ಲಿ ಪಾರ್ಕ್ ಮಾಡ್ಬೋದಾ? ನೀವು ಎಲ್ಲಿಗೂ ಹೋಗಿದ್ರಿ, ಕಾರ್ ಪಾರ್ಕ್ ಮಾಡಲಿಕ್ಕೆ ಜಾಗ ಸಿಗ್ತಾ ಇಲ್ಲ, ಆಗ ಒಬ್ಬರು ಯಾರೋ ಯಜಮಾನರು ನಿಂತಿದ್ದಾರೆ, ಅವ್ರಿಗೆ ನೀವು ಕೇಳ್ತೀರಿ, can I park my car here? Yes, you may go, ನೀವು ಹೋಗ್ಬೋದು. Yes, you can park your car here, ನೀವು ನಿಮ್ಮ ಕಾರನ್ನು ಇಲ್ಲಿ ಪಾರ್ಕ್ ಮಾಡ್ಬೋದು. ಓಕೆ, ಈ ರೀತಿ ನೀವು ಪರ್ಮಿಷನ್ನ ಕೇಳಲಿಕ್ಕೆ, ಪರ್ಮಿಷನ್ನ ತೆಗೆದುಕೊಳ್ಳಿಕ್ಕೂ ಸಹ ನೀವು ಕ್ಯಾನನ್ನು ಬಳಸ್ಬೋದು. Okay friends, and next for making polite sentences, ಅಂದರೆ ಕೆಲವೊಮ್ಮೆ ಸೌಜನ್ಯಭರಿತ ವಾಕ್ಯಗಳನ್ನಾಗಿ ನಾವು ಮಾತನಾಡುವಾಗ ಕ್ಯಾನನ್ನು ಬಳಸಿ ವಾಕ್ಯಗಳನ್ನ ಮಾತಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನೋಡಿ, can you please help me, ನೀವೊಂಚೂರು ನನಗೆ ಸಹಾಯ ಮಾಡ್ತೀರಾ? ಹ್ಞೂ ಈಗ ಈಗ ಬೇರೆದವ್ರಿಗೆ ನೀವು ಸಹಾಯ ಮಾಡಿ ಅಂತಂದು ಕೇಳಬೇಕಾದಾಗ ಹೆಲ್ಪ್ ಮೀ ಅಂತಂತ ಅನ್ಲಿಕ್ಕೆ ಬರಲ್ಲ. ನಾವೇನು ಮಾಡಬೇಕು? Can you please help me? Okay, can I speak to Mister Ramesh please? ನೀವು ಫೋನ್ ಮಾಡಿದಿರಿ ರಮೇಶ್ ಅನ್ನೋನಿಗೆ, ಹಾಂ, ಫೋನನ್ನು ಬೇರೆಯವರು ಎತ್ತಿದರು, ಅವಾಗ ನೀವೇನಂತೀರಿ? Can I speak to Mister Ramesh please? ಈ ರೀತಿಯಾಗಿ ನೀವು ಸೌಜನ್ಯಭರಿತ ವಾಕ್ಯಗಳನ್ನಾಗಿ ಮಾಡಿ ಮಾತನಾಡುವಾಗ ಇಂಗ್ಲೀಷ್ನಲ್ಲಿ ಕ್ಯಾನನ್ನು ಬಳಸ್ಬೋದು. Can I have a pen please? Can I have a glass of water please? ಈ ರೀತಿ ಅನೇಕ ವಾಕ್ಯಗಳನ್ನಾಗಿ ನೀವು ಮಾತಾಡ್ಬೋದು. Okay friends, so this is the usage of can. Now let us learn could. Yes friends, ಈಗ ನೆಕ್ಸ್ಟ್ ನೋಡಿ could. Could ಅಂತಂತನ್ನೋದು ಇದು can ಇದರ ಫಾಸ್ಟ್ ಟೆನ್ಸ್ ರೂಪವಾಗಿ ಯೂಸ್ ಆಗುತ್ತೆ. ಅಂದರೆ ನಮ್ಮ ಫಾಸ್ಟ್ ಎಬಿಲಿಟಿನ ವ್ಯಕ್ತಪಡಿಸಲಿಕ್ಕೆ ನಾವು ಇದನ್ನ ಬಳಸ್ಬೋದು. ನಮ್ಮ ಅಜ್ಜಿಯವರು ಅಂದರೆ my grandmother could speak four languages, ಅಂದರೆ ನನ್ನ ಅಜ್ಜಿ ನಾಲ್ಕು ಭಾಷೆಗಳನ್ನು ಮಾತನಾಡ್ತಾ ಇದ್ಲು. ಈಗ ಇದನ್ನೇ ಪ್ರೆಸೆಂಟ್ ಟೆನ್ಸ್ನಲ್ಲಿ ಹೇಳಬೇಕಾದಾಗ ಹೇಗೆ ಹೇಳ್ತಿದ್ವಿ ನಾವು? ನನ್ನ ಅಜ್ಜಿ ನಾಲ್ಕು ಭಾಷೆಗಳನ್ನು ಮಾತನಾಡ್ತಾಳೆ, ಅಂದರೆ ಆಕೆಗೆ ನಾಲ್ಕು ಭಾಷೆ ಮಾತನಾಡಲಿಕ್ಕೆ ಬರುತ್ತೆ. My grandmother can speak four languages. ಈಗ ಇಲ್ಲಿ ಪಾಸ್ಟ್ ಟೆನ್ಸಲ್ಲಿ ನಾವೇನು ಹಚ್ತೀವಿ ಇದಕ್ಕೆ? Could. ಅಂದರೆ ನಮ್ಮ ಅಜ್ಜಿ ನಾಲ್ಕು ಭಾಷೆಗಳನ್ನು ಮಾತನಾಡ್ತಾ ಇದ್ಲು, ಆದರೆ ಈಗ ಇಲ್ಲ. ಅಂದರೆ ಅವಳಿಗೆ ನಾಲ್ಕು ಭಾಷೆಗಳಲ್ಲಿ ಮಾತನಾಡುವಂಥ ಎಬಿಲಿಟಿ ಇತ್ತು. ಹೀಗೆ ನಮಗೆ ಫಾಸ್ಟಲ್ಲಿ ಎಬಿಲಿಟಿ ಇತ್ತು ಅಂತ ಅನ್ನೋದನ್ನು ಹೇಳಬೇಕಾದ್ರೆ ಕುಡ್ಡನ್ನು ಬಳಸ್ತೀವಿ. ನೋಡಿ, I couldn't come your home yesterday ಅಂದ್ರೇನು? ನನಗೆ ನಿನ್ನೆ ನಿಮ್ಮ ಮನೆಗೆ ಬರಲು ಆಗಲಿಲ್ಲ. ಈಗ ಏನೋ ಫಂಕ್ಷನ್ ಇರುತ್ತೆ, ಹೋಗ್ಬೇಕಂದಿರ್ತೀರಿ, ಹೋಗ್ಲಿಕ್ಕಾಗಲ್ಲ. ಅವಾಗ ನೀವು ಅಂತೀರಿ, ಸಾರಿಪಾ ನಾನು ಬರ್ಲಿಕ್ಕಾಗಲಿಲ್ಲ, I am extremely sorry, I could not come yesterday. ಈ ರೀತಿ ನೀವು ಫಾಸ್ಟಲ್ಲಿ ಎಬಿಲಿಟಿ ಮಾಡಲಿಕ್ಕೆ ಸಾಧ್ಯ ಆಗಿತ್ತು, ಸಾಧ್ಯ ಆಗಿರಲಿಲ್ಲ ಅನ್ನೋದನ್ನು ಹೇಳಬೇಕಾದ್ರೆ ಕುಡ್ಡನ್ನು ಬಳಸಿ ನೀವು ಮಾತಾಡ್ಬೋದು. ಓಕೆ, ಈಗ for example, he could get success, ಅವನಿಗೆ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿತ್ತು. He could get success. She couldn't cook food yesterday, ಆಕೆಗೆ ನಿನ್ನೆ ಅಡುಗೆ ಮಾಡಲು ಆಗಲಿಲ್ಲ, because the gas was over, gas ಆಗಿತ್ತು, ಆದ್ದರಿಂದ ಅಡುಗೆ ಮಾಡಲು ಆಗಲಿಲ್ಲ. Next, I couldn't reach in time, ನಾನು ಸರಿಯಾದ ಸಮಯಕ್ಕೆ ರೀಚ್ ಆಗಲಿಕ್ಕೆ ನನಗೆ ಆಗಲಿಲ್ಲ.
They could win the match, ಅವರಿಗೆ ಪಂದ್ಯವನ್ನು ಗೆಲ್ಲಲು ಸಾಧ್ಯ ಆಯಿತು. They could win the match. India could not win the match yesterday. ನಿನ್ನೆ ಭಾರತ ಪಂದ್ಯವನ್ನು ಗೆಲ್ಲಲು ಸಾಧ್ಯ ಆಗಲಿಲ್ಲ. ಓಕೆ, ಸೊ ಈ ರೀತಿ ನೀವು ಫಾಸ್ಟಲ್ಲಿ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಮಾತನಾಡಬೇಕಾದ್ರೆ ಕುಡ್ಡನ್ನು ಬಳಸ್ಬೋದು. Next, some time we use it for making polite request also. ಈಗ ಇನ್ನೊಬ್ಬರಿಗೆ ರಿಕ್ವೆಸ್ಟ್ ಮಾಡ್ತಾ ಇರ್ತೀರಿ ನೋಡಿರಿ ನೀವು, ನನಗೆ ಒಂಚೂರು ಹೆಲ್ಪ್ ಮಾಡಿ, ಅದನ್ನು ಮಾಡಿ, ಇದನ್ನು ಮಾಡಿ ಅಂತ ಹೇಳಬೇಕಾದ್ರೆ ಕುಡ್ಡನ್ನು ಹಚ್ಚಿ ನೀವು ಜಾಸ್ತಿ ಬಳಸಬೇಕು. ಈಗ for example, could you please come here, ಒಂಚೂರು ನೀವು ಇಲ್ಲಿ ಬರ್ತೀರಾ? Could you please go there, ನೀವು ಒಂಚೂರು ಅಲ್ಲಿ ಹೋಗ್ತೀರಾ? Could you please help me, ನೀವು ಒಂಚೂರು ನನಗೆ ಸಹಾಯ ಮಾಡ್ತೀರಾ? Could you please do it for me, ನೀವು ನನಗೋಸ್ಕರ ಇದನ್ನು ಒಂಚೂರು ಮಾಡ್ತೀರಾ? Could you please be silent, ಒಂಚೂರು ಸೈಲೆಂಟಾಗಿರ್ತೀರಾ? ಸೊ ಈ ರೀತಿ ಪೊಲೈಟ್ ರಿಕ್ವೆಸ್ಟ್ ಸೆಂಟೆನ್ಸ್ಗಳನ್ನಾಗಿ ಮಾಡಲು ನಾವು ಕುಡ್ಡನ್ನು ಬಳಸ್ತೀವಿ. ಫ್ರೆಂಡ್ಸ್, ಈ ಮಾಡೆಲ್ ವರ್ಬ್ಸ್ಗಳನ್ನು ಕಲಿಸ್ಲಿಕ್ಕೆ ನನ್ನ ಆಫ್ಲೈನ್ ಟ್ರೈನಿಂಗ್ನಲ್ಲಿ ಆ್ಯಕ್ಚುಲಿ ಒನ್ ವೀಕ್ ನಾವು ತೆಗೆದುಕೊಳ್ತಾ ಇರ್ತೀವಿ. ಬಟ್ ಈ ಒಂದು ಶಾರ್ಟ್ ಪೀರಿಯಡಲ್ಲಿ ಪೂರ್ತಿಯಾಗಿ ಎಲ್ಲ ವಾಕ್ಯಗಳನ್ನ ನಿಮಗೆ ಕಲಿಸ್ಲಿಕ್ಕಾಗಲ್ಲ. ಇಲ್ಲಿ ಕೆಲವೇ ವಾಕ್ಯಗಳನ್ನ ನಿಮಗೆ ಹೇಳ್ಕೊಡ್ಬೋದು. ಬಟ್ ಅದರ ಒಂದು ಫಾರ್ಮುಲಾನ ನೀವು ತಿಳ್ಕೊಂಬಿಟ್ಟು ನೀವೇನು ಮಾಡಬೇಕು, ನಿಮ್ಮದೇ ಆದಂಥ ವಾಕ್ಯಗಳ ರಚನೆಯನ್ನು ಮಾಡಿಕೊಂಡು ಬೇರೆ ಬೇರೆ ಸೆಂಟೆನ್ಸ್ಗಳನ್ನ ಅಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಇಲ್ಲಿ ಒಂದು ವಿಷಯ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗತ್ತೆ, ಯಾವುದೇ ಮಾಡೆಲ್ ಇರಲಿ, can ಇರಲಿ, could ಇರಲಿ, may ಇರಲಿ, might ಇರಲಿ, ಯಾವುದೇ ಮಾಡೆಲ್ ವರ್ಬ್ಸ್ಗಳ ಜೊತೆಗೆ ವಿ ಒನ್ ಫಾರ್ಮನ್ನ ನಾವು ಯೂಸ್ ಮಾಡ್ತೀವಿ. ವೆರಿ ರೇರ್ ಸಂದರ್ಭದಲ್ಲಿ ಮಾತ್ರ have plus V ತ್ರೀನ ನಾವು ಯೂಸ್ ಮಾಡ್ತೀವಿ. ಅಂದರೆ modals plus have plus V three. ಈಗ could plus have plus V three, should plus have plus V three, and then would plus have plus V three ಆಗಿ ಸೆಂಟೆನ್ಸ್ಗಳನ್ನಾಗಿ ನಾವು ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ನಾನು ನಂತರ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಪೂರ್ತಿಯಾಗಿ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಸೊ ಈಗ ಜಸ್ಟ್ ಇವುಗಳ ಜೊತೆಗೆ ವಿ ಒನ್ ಫಾರ್ಮ್ ಯೂಸ್ ಆಗುತ್ತೆ ಅಂತ ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಅರ್ಥ ಆಯ್ತಲ್ವಾ? ವಂಡರ್ಫುಲ್. ವೆಲ್ ಫ್ರೆಂಡ್ಸ್, ಈಗ may may ಅಂತನ್ನೋದನ್ನು ನಾವು ಪಾಸಿಬಿಲಿಟಿ ಎಕ್ಸ್ಪ್ರೆಸ್ ಮಾಡಬೇಕಾದಾಗ ಬಳಸ್ತಾ ಇರ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಇದರ ಕನ್ನಡ ಮೀನಿಂಗ್ ಬಹುದು ಅಂತಂದು ಬರುತ್ತೆ. ಒಂದು ಎಕ್ಸಾಂಪಲ್ ನೋಡಿ, I may come home early today ಅಂದ್ರೇನು, ನಾನಿವತ್ತು ಬೇಗನೆ ಮನೆಗೆ ಬರಬಹುದು. ಈಗ ನೀವು ಆಫೀಸಿಗೆ ಹೋಗ್ತಾ ಇರ್ತೀರಿ, ನಿಮ್ಮ ಮನೆಯವ್ರಿಗೆ ನೀವು ಹೇಳ್ತೀರಿ, ಇಲ್ಲ ಇವತ್ತು ಬಾಸ್ ನನಗೆ ಎಕ್ಸ್ಟ್ರಾ ವರ್ಕ್ ಕೊಡದೇ ಇದ್ದರೆ ನಾನು ಇವತ್ತು ಮನೆಗೆ ಬೇಗ ಬರಬಹುದು, ನೀನು ರೆಡಿ ಇರು ಅಂತಂದು ನೀವು ಹೇಳ್ತಾ ಇರ್ತೀರಿ. ಓಕೆ, ಸೊ ಅದನ್ನು I may come home early today ಅಂದರೆ ಇಲ್ಲಿ ಶೋರ್ ಇರಲ್ಲ, ಅಂದರೆ ಡೌಟ್ ಇರುತ್ತೆ. ಸೊ ನಾವು ಯಾವುದೇ ಕೆಲಸ ಮಾಡಬೇಕಾದಾಗ ನಾವು ಶೋರ್ ಇಲ್ಲದೆ ಹಿಂಗೆ ಆಗಬಹುದು ಬಹುದು ಅಂತಂದು ನಾವು ಹಚ್ಚಿ ವಾಕ್ಯಗಳು ಮಾಡಬೇಕಾದಾಗ ಮೇನ ನಾವು ಬಳಸ್ಬೋದು. She may come, ಅವಳು ಬರಬಹುದು. They may win the match, ಅವರು ಪಂದ್ಯವನ್ನು ಗೆಲ್ಲಬಹುದು.
We may pass exam, ನಾವು ಪರೀಕ್ಷೆನ ಪಾಸ್ ಆಗಬಹುದು. ಈ ರೀತಿ ಬಹುದು ಹಚ್ಚಿ ಮಾತು ಮಾತಾಡಬೇಕಾದಾಗ ನಾವು ಮೇನ ಬಳಸ್ತೀವಿ. Next, it may rain today. ನೀವು ನೋಡ್ತೀರಿ ಯಾಕೋ ಇವತ್ತು ತುಂಬ ಸೆಕೆ ಇದೆಯಪ್ಪ, ಸೊ ಇವತ್ತು ಮಳೆ ಬರಬಹುದು, it may rain today. ಈ ರೀತಿ ಪಾಸಿಬಿಲಿಟಿ ಇದ್ದಾಗ ನಾವು ಮೇ ಬಳಸ್ತೀವಿ. Next, asking and giving permission. ನೋಡಿ, ನೀವು ಪರ್ಮಿಷನ್ನ ಕೇಳಲಿಕ್ಕೆ ಪರ್ಮಿಷನ್ನ ಕೊಡಲಿಕ್ಕೂ ಸಹ ಮೇನ ಬಳಸ್ಬೋದು. ಓಕೆ, ಈಗ for example, may I come in, ನಾನು ಒಳಗಡೆ ಬರಬಹುದಾ? ನೀವು ಸ್ಕೂಲು ಕಾಲೇಜ್ ಡೇಸಲ್ಲಿ ಕ್ಲಾಸಸ್ಸನ್ನು ಅಟೆಂಡ್ ಮಾಡಬೇಕಾದ್ರೆ ಹೆಂಗೆ ಒಳಗಡೆ ಹೋಗ್ತಾಯಿದ್ರಿ? ಹ್ಞೂ may I come in ಈ ರೀತಿ ಕೇಳ್ತಾ ಇದ್ರಾ? ನೋ. ಹೆಂಗೆ ಕೇಳ್ತಿದ್ರಿ? Excuse me sir, may I come in? Okay, but ನಾನು ಸಾಕಷ್ಟು ಜನ ಸ್ಟೂಡೆಂಟ್ಸ್ಗಳನ್ನ ನೋಡ್ತೀನಿ, ಎಸ್ಪೆಷಲಿ ಕನ್ನಡ ಮೀಡಿಯಮ್ದಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇದನ್ನು ತಪ್ಪಾಗಿ ಉಚ್ಚಾರಣೆ ಮಾಡ್ತಾ ಇರ್ತಾರೆ. ಮೇ I come in ಅಂತ ಅನ್ನೋ ಬದಲಾಗಿ ಅವ್ರು ಏನಂತಿರ್ತಾರೆ ಗೊತ್ತಾ? My come in, my come in ಅಂತಂದು ಅಂತಿರ್ತಾರೆ. ಇಲ್ಲಿ ಮೇ I come in ಅಂದರೆ ನಾನು ಒಳಗಡೆ ಬರ್ಬೋದು, ಅದ್ರ ಬದಲಾಗಿ ಮೈ ಕಮ್ ಇನ್ ಅಂತಂತಂದರೆ ನನ್ನ ಒಳಗಡೆ ಬರಬಹುದೇ ಅಂದರೆ ಅದರ ಅರ್ಥ ಏನು? ನನ್ನ ಬಾಡಿ ಅಷ್ಟೇ ಬರುತ್ತೆ, ನನ್ನ ಮೈಂಡ್ ಹೊರಗಡೆ ಇರುತ್ತೆ ಅಂತಂದು ಹಾಗೆ. Okay, <laughs> just it's a joke. Yes, ಈ ರೀತಿ ಮಾತಾಡ್ತಾ ಇರ್ತಾರೆ, ಆ ರೀತಿ ಮಾತಾಡ್ಬಿಡಿ. Excuse me sir, may I come in ಈ ರೀತಿಯಾಗಿ ಕೇಳಿ. Next, you may go now, ನೀನು ಹೋಗ್ಬೋದು. Yes, you may come in, ನೀನು ಬರಬಹುದು. ಈ ರೀತಿ ನೀವು ಪರ್ಮಿಷನ್ನ ಕೊಡಲಿಕ್ಕೂ ಪರ್ಮಿಷನ್ನ ಕೇಳಲಿಕ್ಕೂ ಮೇನ ಬಳಸ್ಬೋದು. ನೆಕ್ಸ್ಟ್, ಕೆಲವೊಮ್ಮೆ ವೆಲ್ ವಿಶ್ ಅಂದರೆ ಶುಭ ಹಾರೈಕೆನ ನಾವು ಮಾಡ್ತಾ ಇರ್ತೀವಿ ನೋಡಿ ಇನ್ನೊಬ್ಬರಿಗೆ, ಆವಾಗ ನಾವು ಮೇನ ನಾವು ಬಳಸಿ ಮಾಡಬೇಕಾಗತ್ತೆ. For example, may God bless you ಅಂದರೆ ದೇವರು ನಿನಗೆ ಹರಸಲಿ, ದೇವರು ನಿನಗೆ ಆಶೀರ್ವಾದ ಮಾಡಲಿ, ಮೇ ಗಾಡ್ ಬ್ಲೆಸ್ you ಅಂತಂದ್ಬಿಟ್ಟು ನಾವು ಹಾರೈಸ್ತಾ ಇರ್ತೀವಿ. Yes, next, may your all dreams come true. Yes, ನಿನ್ನ ಎಲ್ಲ ಕನಸುಗಳು ನನಸಾಗಲಿ. ಈ ರೀತಿ ವೆಲ್ ವಿಶ್ ಮಾಡಬೇಕಾದಾಗಲೂ ಸಹ ಮೇನ ಬಳಸ್ತಾರೆ. ಎಸ್ ಫ್ರೆಂಡ್ಸ್, ಈಗ ಮೈಟ್ ನೋಡಿ. ಮೈಟ್ ಅನ್ನೋದನ್ನು ನಾವು ಮೇ ಇದರ ಫಾಸ್ಟ್ ಟೆನ್ಸ್ ರೂಪವಾಗಿ ಯೂಸ್ ಮಾಡ್ತಾ ಇರ್ತೀವಿ. ನೀವು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಮಾಡ್ತಾ ಇರಬೇಕಾದ್ರೆ ಡೈರೆಕ್ಟ್ ಸ್ಪೀಚಲ್ಲಿ ಮೇ ಬಂದಿದ್ದರೆ ನೀವು ಇಂಡೈರೆಕ್ಟ್ ಸ್ಪೀಚ್ ಮಾಡ್ತಾ ಇರಬೇಕಾದ್ರೆ ಮೈಟನ್ನು ಹಚ್ಚಿ ಅಲ್ಲಿ ಇಂಡೈರೆಕ್ಟ್ ಸ್ಪೀಚನ್ನು ನೀವು ಮಾಡಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ the P M says India may become super power nation in two thousand thirty. ಅಂದರೆ ಎರಡು ಸಾವಿರದ ಮೂವತ್ತರಲ್ಲಿ ಭಾರತ ಒಂದು ಸೂಪರ್ ಪವರ್ ರಾಷ್ಟ್ರ ಆಗಿ ಅದು ಹೊರಹೊಮ್ಮಬಹುದು ಅಂತಂದು ಪ್ರಧಾನಮಂತ್ರಿಯವರು ಹೇಳ್ತಾರೆ. ಈಗ ಇದು ಪ್ರೆಸೆಂಟಲ್ಲಿದೆ, ಅಂದರೆ ಡೈರೆಕ್ಟ್ ಸ್ಪೀಚ್ ಇದು. ಈಗ ಇದನ್ನು ನಾವು ಇಂಡೈರೆಕ್ಟ್ ಸ್ಪೀಚಲ್ಲಿ ಮಾಡಬೇಕಾದಾಗ ನೋಡಿ, the P M said that India might, ಇಲ್ಲಿ ಮೇ ಇದ್ದಿದ್ದು ಏನಾಯ್ತು ಈಗ ಇಲ್ಲಿ ಮೈಟ್ ಆಯಿತು. ಅಂದರೆ ಪಾಸ್ಟ್ ಟೆನ್ಸಲ್ಲಿ ಮೈಟ್ ಆಗಿ ಅದು ಯೂಸ್ ಆಗುತ್ತೆ. India might become super power nation in two thousand thirty ಅಂದರೆ ಭಾರತ ಒಂದು ಸೂಪರ್ ಪವರ್ ರಾಷ್ಟ್ರ ಆಗಬಹುದು ಅಂತಂದು ಪ್ರಧಾನಮಂತ್ರಿಯವರು ಹೇಳಿದರು. ಸೊ ಈ ರೀತಿಯಾಗಿ ಡೈರೆಕ್ಟ್ನಿಂದ ಇಂಡೈರೆಕ್ಟ್ ಸ್ಪೀಚನ್ನಾಗಿ ನೀವು ಕನ್ವರ್ಟ್ ಮಾಡಬೇಕಾದಾಗ ಮೇ ಮೈಟನ್ನು ಮೇ ಇದರ ಪಾಸ್ಟ್ ಟೆನ್ಸ್ ರೂಪವಾಗಿ ನಾವು ಯೂಸ್ ಮಾಡ್ತಾ ಇರ್ತೀವಿ. ಆ್ಯಂಡ್ ನೆಕ್ಸ್ಟ್ ಇದು ಪಾಸಿಬಿಲಿಟಿನ ಹೇಳಿಕ್ಕೂ ಸಹ ನಾವು ಯೂಸ್ ಮಾಡ್ತಾ ಇರ್ತೀವಿ. For example, It might rain today. Sir, it may rain ಟುಡೇಗೂ it might rain ಟುಡೇಗೂ ಏನು ಡಿಫ್ರೆನ್ಸ್ ಸರ್? ಏನೂ ಡಿಫ್ರೆನ್ಸ್ ಇಲ್ಲ ಫ್ರೆಂಡ್ಸ್. ಓಕೆ, ನೀವು ಮೇದ ಜಾಗದಲ್ಲಿ ಪಾಸಿಬಿಲಿಟಿನ ವ್ಯಕ್ತಪಡಿಸಬೇಕಾದಾಗ ಮೈಟನ್ನು ಹಚ್ಚಿಯೂ ಸಹ ಸೆಂಟೆನ್ಸ್ ಮಾಡ್ಬೋದು. Okay, it may rain today ಅಂತಂದ್ರೂ ಒಂದೇ, it might rain today ಅಂತಂದ್ರೂ ಒಂದೇ. It may rain today ಅಂತಂದರೆ ಇವತ್ತು ಮಳೆ ಬರಬಹುದು, it might rain today ಅಂತಂದ್ರೂ ಇವತ್ತು ಮಳೆ ಬರಬಹುದು. ಓಕೆ, ನೆಕ್ಸ್ಟ್ ನೋಡಿ, they they might help us ಅಂದರೆ ಅವರು ನನಗೆ ಅವರು ನಮಗೆ ಸಹಾಯ ಮಾಡಬಲ್ಲರು. ಈ ರೀತಿ ನೀವು ಮೈಟನ್ನು ಒಂದು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಮಾಡ್ತಾ ಇರಬೇಕಾದ್ರೆ ಮಾತ್ರ may ಇದರ ಪಾಸ್ಟ್ ಟೆನ್ಸ್ ರೂಪವಾಗಿ might ಯೂಸ್ ಆಗುತ್ತೆ. ಉಳಿದ ಎಲ್ಲ ಸಂದರ್ಭಗಳಲ್ಲಿ may ಹೆಂಗೆ ಯೂಸ್ ಮಾಡ್ತೀವಿ ಅದೇ ರೀತಿ ಮೈಟನ್ನು ಸಹ ನೀವು ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ will ಮತ್ತು shall ನೋಡೋಣ. Will ಮತ್ತು ಶಾಲ್ಗಳನ್ನು ನಾವು ಫ್ಯೂಚರ್ ಟೆನ್ಸ್ನಲ್ಲಿ ಇವುಗಳನ್ನ ಬಳಸ್ತೀವಿ. ಅಂದರೆ ಮುಂದೆ ಮಾಡಬಹುದಾದಂಥ ಆ್ಯಕ್ಷನ್ಸ್ಗಳನ್ನ ಹೇಳಬೇಕಾದ್ರೆ ಫ್ಯೂಚರ್ ಟೆನ್ಸ್ಗಳಲ್ಲಿ ಇವುಗಳನ್ನ ಹೆಲ್ಪಿಂಗ್ ವರ್ಬ್ಗಳಾಗಿ ನಾವು ಯೂಸ್ ಮಾಡ್ತೀವಿ ಫ್ಯೂಚರ್ ಸಿಂಪಲ್ ಟೆನ್ಸ್ನಲ್ಲಿ. ಈಗ ಅಲ್ಲಿ ಏನಾಗ್ತಾ ಇರುತ್ತೆ ಅದು, I will go to school tomorrow, ನಾಳೆ ನಾನು ಶಾಲೆಗೆ ಹೋಗುತ್ತೇನೆ. I will do that work, ನಾನು ನಾಳೆ ಆ ಕೆಲಸ ಮಾಡುತ್ತೇನೆ. ಸೊ ಈ ರೀತಿ will ಮತ್ತು ಶಾಲ್ಗಳನ್ನ ಬಳಸ್ಕೊಂಡು ಫ್ಯೂಚರ್ ಟೆನ್ಸ್ನಲ್ಲಿ ಮುಂದೆ ಮಾಡ್ಬೋದಂಥ ಆ್ಯಕ್ಷನ್ಸ್ಗಳನ್ನ ಹೇಳಲಿಕ್ಕೆ ನಾವು ಬಳಸ್ತೀವಿ. ಬಟ್ ಆ್ಯಸ್ ಅ ಮಾಡಲ್ಸ್ಗಳಾಗಿ ಇವುಗಳನ್ನ ಯೂಸ್ ಮಾಡಬೇಕಾದಾಗ ಇಲ್ಲಿ ಇವು ಫ್ಯೂಚರ್ ಆ್ಯಕ್ಷನ್ಸ್ಗಳನ್ನ ಇಂಡಿಕೇಟ್ ಮಾಡಲ್ಲ. ಇಲ್ಲಿ ಏನು ಇಂಡಿಕೇಟ್ ಮಾಡ್ತವೆ ಅಂತಂದರೆ will, ಇದನ್ನು ನಾವು ಪೊಲೈಟ್ ರಿಕ್ವೆಸ್ಟ್ ಸೆಂಟೆನ್ಸ್ಗಳನ್ನಾಗಿ ಮಾಡಬೇಕಾದಾಗ ಹೆಚ್ಚು ಯೂಸ್ ಮಾಡ್ತೀವಿ. ಈಗ for example, will you please come here ಅಂದ್ರೇನು, ನೀವೊಂಚೂರು ಇಲ್ಲಿಗೆ ಬರ್ತೀರಾ? Will you please help me, ನೀವೊಂಚೂರು ನನಗೆ ಸಹಾಯ ಮಾಡ್ತೀರಾ? ಈ ರೀತಿ polite request. Will you please keep quiet, ಒಂಚೂರು ನೀವು ಸುಮ್ಮನೆ ಕೂಡ್ತೀರಾ? Will you go there, ನೀವು ಅಲ್ಲಿಗೆ ಹೋಗ್ತೀರಾ? Will you give me your pen please, ನೀವು ಒಂಚೂರು ನಿಮ್ಮ ಪೆನ್ನನ್ನು ಕೊಡ್ತೀರಾ? ಈ ರೀತಿ ಪೊಲೈಟ್ ರಿಕ್ವೆಸ್ಟ್ ಸೆಂಟೆನ್ಸ್ಗಳನ್ನ ನೀವು ಮಾಡಬೇಕಾದಾಗ ವಿಲ್ಲನ್ನು ಹಚ್ಚಿ ಮಾಡಬೇಕಾಗತ್ತೆ. ಮತ್ತು shall ಇದರ ಬಳಕೆಯನ್ನು ನಾವು ಆಸ್ಕಿಂಗ್ ಪರ್ಮಿಷನ್ ಪೊಲೈಟ್ಲಿ, ಅಂದರೆ ಪೊಲೈಟಾಗಿ ನೀವು ಪರ್ಮಿಷನ್ನ ಕೇಳಬೇಕಾದಾಗ ಬಳಸಬೇಕು. ಎಲ್ಲಿ ಐ ಮತ್ತು ವಿಗಳಿಗೆ ಮಾತ್ರ ಇದು ಯೂಸ್ ಆಗುತ್ತೆ. ಓಕೆ, ಈಗ for example, shall I go now, ನಾನು ಹೋಗ್ಬೋದಾ? Shall I come in, ನಾನು ಒಳಗಡೆ ಬರ್ಬೋದಾ? Okay, shall we do it, ನಾವು ಈ ಕೆಲಸ ಮಾಡ್ಬೋದಾ? Shall I wait for you, ನಾನು ನಿನಗೋಸ್ಕರ ಕಾಯ್ಬೋದಾ? ಈ ರೀತಿ ಈ ಎರಡು ಸಂದರ್ಭಗಳಲ್ಲಿ will ಮತ್ತು shall ಆ್ಯಸ್ ಅ ಮಾಡೆಲ್ ವರ್ಬ್ಸ್ಗಳಾಗಿ ಯೂಸ್ ಆಗ್ತದೆ.